ಸಹ್ಯಾದ್ರಿ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕೈಕಾರ ಪುತ್ತೂರು ದಕ್ಷಿಣ ಕನ್ನಡ ಇದರ ಆಶ್ರಯದಲ್ಲಿ ಒಡಿಯೂರು ಶ್ರೀ ಗುರುದೇವ ಬಳಗ ಪುತ್ತೂರು ಇವರ ಸಹಕಾರದೊಂದಿಗೆ 9ನೇ ವರ್ಷದ ನಮ್ಮ ಕೈಕಾರಡ್ ಕೆಸರ್ಡೊಂಜಿ ದಿನ ಕಾರ್ಯಕ್ರಮ ಕೈಕಾರ ಪಳತ್ತಾರು ಶ್ರೀ ಜುಮಾದಿ ದೇವಸ್ಥಾನದ ಬಳಿ ಶ್ರೀಮತಿ ಸರಸ್ವತಿ ಹೊಸಲಕ್ಕಿಯವರ ಗದ್ದೆಯಲ್ಲಿ ಅಕ್ಟೋಬರ್ 10ನೇ ಆದಿತ್ಯವಾರದಂದು ನಡೆಯಿತು. ಕಾರ್ಯಕ್ರಮವನ್ನು ಬಟ್ಯ ಕೊರಗರವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸಂಪ್ಯ ಗ್ರಾಮಾಂತರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಜಂಬೂರಾಜ್ ಮಹಾಜನ್ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಬಳಿಕ ಮಕ್ಕಳಿಗೆ, ಮಹಿಳೆಯರಿಗೆ, ಪುರುಷರಿಗೆ ಹಾಗೂ ಸಾರ್ವಜನಿಕರಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು. ಸಂಜೆ ದಕ್ಷಿಣ ಕನ್ನಡ ಜಿಲ್ಲಾ ಮಾಜಿ ಸಂಸದ, ನಿಕಟಪೂರ್ವ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಆಡಳಿತ ನಿರ್ದೇಶಕರು Vtv ವಿಟ್ಲ ಹಾಗೂ ಪುತ್ತೂರು ತಾಲೂಕು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ನ ಅಧ್ಯಕ್ಷರು ರಾಮದಾಸ್ ಶೆಟ್ಟಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕ ದಯಾನಂದ ರೈ ಕೋರ್ಮಂಡ, ದೈವನರ್ತಕ ನೇಮು ಪರವ ಮಾಡಾವು, ತುಳು ರಂಗಬೊಳ್ಳಿ ರಂಗಭೂಮಿ ಹಾಗೂ ಚಲನಚಿತ್ರ ನಟ ರವಿ ರಾಮಕುಂಜ ಇವರಿಗೆ ಗಣ್ಯರ ಸಮ್ಮುಖದಲ್ಲಿ ಸಹ್ಯಾದ್ರಿ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಹಾಗೂ ಕುಲ ಕಸುಬುಗಾರ ಬಟ್ಯ ಕೊರಗ ಇವರನ್ನು ಸನ್ಮಾನಿಸಲಾಯಿತು. ಬಳಿಕ ಆಟೋಟ ಸ್ಪರ್ಧಿಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಹ್ಯಾದ್ರಿ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕೈಕಾರ ಇದರ ಅಧ್ಯಕ್ಷ ನಿಖಿಲಾಚಾರ್ಯ ಕೈಕಾರ, ಗೌರವಾಧ್ಯಕ್ಷ ಪ್ರಜ್ವಲ್ ರೈ ತೋಟ, ಕಾರ್ಯದರ್ಶಿ ಹರೀಶ್ ಎಂ ಮಿನಿಪದವು, ಉಪಾಧ್ಯಕ್ಷ ನವೀನ್ ರೈ ಪನಡ್ಕ, ಜೊತೆ ಕಾರ್ಯದರ್ಶಿ ಸದಾಶಿವ ಆಚಾರ್ಯ ಕೈಕಾರ, ಖಜಾಂಚಿ ಅಭಿಷೇಕ ನಾಯಕ ಹೊಸಲಕ್ಕೆ ಸೇರಿದಂತೆ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಕೃಷಿ, ನಾಗಾರಾಧನದ ಪಿರೌಡು ಕೃಷಿ, ದೇವತಾರಾಧನದ ಪಿರೌಡು ಕೃಷಿ, ಇಂಚ ಕೃಷಿತ ಒಟ್ಟಿಗೆ ಬದುಕದ ಒಟ್ಟಿಗೆ ನಂಬಿಕೆನೆ ಪಡೆವನ್ನಂಚಿತ್ತನ ಜನ ತುಳುನಾಡದ ಜನ. ಐತ ಒಟ್ಟಿಗೆ ಬೇಜಾರಾನಗ ಉಪ್ಪಾಡು ಪಂಡದ ಕಂಬಳ ಅನ್ಕೊಂಡತ್ತೇರಿ. ಭಾಷೆನೇ ಬರಂದನಂಚಿನ ಗೋಣೆರಿಗೆ ಭಾಷೆ ಕಲ್ಪಾದ ಬೆರಿಬತ್ತು ನಂಚಿತ್ತನ ಸಾಧನೆದ ಸಾಹಸನ ನಮ್ಮ ಹಿರಿಯ ಆಕಲು ತೋಜಾಯರು. ಅಂಚಾದ ಕೃಷಿತ ಬದುಕದ ಒಟ್ಟಿಗೆ ಕಂಬಳನ ಜೋಡ್ಸಾಯರು, ಕಂಬಳಗ ನಂಬಿಕೆಯನ್ನು ಜೋಡ್ಸಾಯರು, ದೇವರ ಕಂಬಳ ದೈವದ ಕಂಬಳ ಅನ್ನು ಜೋಡ್ಸಾಯರು. ಗೊಬ್ಬುಗೆ ಉಪ್ಪಾಡು ಒಂದು ಕೋರ್ದ ಕಟ್ಟ ಕೊಂದತ್ತೇರು. ಆ ಕೋರ್ದ ಕಟ್ಟಗಳ ದೇವರನ ಕಟ್ಟ ದೈವದ ಕಟ್ಟ ಅನ್ನೋ ಸಂಪ್ರದಾಯನ ಜೋಡ್ಸಾಯರು. ಬಂಡ ಐತ ಒಟ್ಟಿಗೆಲ್ಲ ಗೊಬ್ಬುದ ಒಟ್ಟಿಗೆಲ್ಲ ನಂಬಿಕೆಯನ್ನು ಜೋಡ್ಸಾಯರು. ನಮ್ಮ ಹಿರಿಯಕಲು ಕೃಷಿನ ನಮ್ಮನಗ ಐಕೆ ಪೂಜೆ ಮಾಡ್ತೆ ಕಂಡೋಗು ಜತ್ತ ಅಂತೇರು. ಕೈ ಕೊಯ್ದು ಉಳೈ ಪೊಲಿ ಲೆಪ್ಪುನಗ ಐಕ ತಾರಾಯಿ ಹಾಕದ ಲಕ್ತ ಅಂತೇರು. ದೈವದ ದೇವರನ ಚಿಂತನೆ ಐತಿತ್ತು. ನಾ ಕಂಡೋಡ್ ನನ್ನಗಲ ತುಳು ಪಾಡ್ದನದ ಮುಖಾಂತರ ನಮ್ಮ ಪದಕಗಳನ್ನು ಜೋಡಿಸಾಯರು. ಇಂಚಿತ್ತನ ಒಂದು ಶ್ರೇಷ್ಠವಾಯಿನಂಚಿತ್ತನ ಸಂಸ್ಕೃತಿ ಇತ್ತನ ತುಳುನಾಡು ಇನಿ ಕೃಷಿ ಪದ್ಧತಿ ಬುಡದು ಒಂದುಂಡು ಐನು ಕೂಡ ಒರಿಪಾವಡು ಜೋಕ್ಲೆಗೆ ತೆರಿಪಾವಡು ಪನ್ಪುನ ಕಾರಣಗೂ ಸಹ್ಯಾದ್ರಿ ಫ್ರೆಂಡ್ಸ್ ಎಲ್ಲ ಇನ್ನು ರೋಟರಿ ಕ್ಲಬ್ ಅಭೂತಪೂರ್ವವಾಯಿನಂಚಿತ್ತನ ಕಾರ್ಯನ ಮೈದನ್ನು ಐಕ ಅಭಿನಂದನೆ ಸಲ್ಲಿಸವೆ, ಅಭಿವಂದನೆ ಸಲ್ಲಿಸವೆ. ಇನ್ನು ಕೃಷಿ ಎಂಚಿನ ನಮ್ಮ ತೆರಿಪವನ ಕಾಲಘಟ್ಟ ನಮ್ಮ ಜೋಕ್ಲೆಗೆ ಕಂಡ ನಮ್ಮ ಎರು ನಮ್ಮ ದತ್ತಿನ ಸಂಪ್ರದಾಯ ನೇಜಿ ನಡುಪುನ ಕಲೆ ನಿನ್ನ ಮಾತ ತೆರಿಪಾಯರ ಒಂದು ಎಡ್ಡ ಅವಕಾಶ ಆತನ. ಇನ್ನು ಕಾಂಡೊಂಜಿ ಕಟೀಲ್ ಒಂಜಿ ಕಾರ್ಯಕ್ರಮ ಪೋಯ್ತೆ. ಕಟೀಲ್ ಆಟಿಡೊಂಜಿ ದಿನ ಕೆಸರಡೊಂಜಿ ದಿನ ಉದ್ಘಾಟನೆ ಇತ್ತನು. ಅಪ್ಪ ಅಲ್ಪದ ಆಸರಣ್ಣರ ಒಂಜಿ ಕತೆ ಬಂಡೆ. ಒಂಜಿ ಇಂಗ್ಲೀಷ್ ಮೀಡಿಯಂ ಹುಡುಗಿ ಶಾಲೆ ಬೋಪುಣೆ ಮುರಾನಿ ಒಂಜಿ ಮಲ್ಲ ಮುಡಿನ ತೂದಕೇಂಡೆಗೆ ಈ ಕಾಯಿ ಒಯ್ಟಾಪುಣು ವಾಮರಟ್ಟು ಈತು ಮಲ್ಲ ದಾಯಬಣ್ಣ ನನದ ಜೋಕುಲಿಗೆ ನಮ್ಮ ಬಾರೆ ಎಂಚಿನ ಅರಿ ಎಂಚಿನ ನಮ್ಮ ಸಂಪ್ರದಾಯ ಎಂಚಿನ ಅಂದು ತೆರಿಯುಜಿ. ನನ್ನ ಕಂಡಗ ದಪ್ಪು ಬಂಡ ದಪ್ಪರೆ ಜಪ್ಪುಜೆ, ಕಂಡ ನಡು ಬಂಡ ನಡಿಯರ ಬರ್ಪುಜೆ, ಕಂಡ ತೂಲಾ ಬಂಡ ತೀಯರ ಬರ್ಪುಜೆ. ಅಂಡ ವರ್ಷ ಒಂಜಿ ದಿನ ಕಂಡಡು ಗೊಬ್ಬು ಬಂಡ ಅಯ ಖಂಡಿತ ಗೊಬ್ಬುವೆ. ಐತ ಮುಖಾಂತರ ನಮ್ಮ ಸಂಸ್ಕೃತಿ ತೆರೆಯುವುದು. ಐನಿ ಸಹ್ಯಾದ್ರಿ ಬಳಗ ಮಲ್ದಿಂದು ಐಕ ಅಭಿನಂದನೆ. ನಿಗಲ ಎಡ್ಡೆಪ್ಪು ಕಾರ್ಯ ಇಂದೆಲ್ಲ ಪೂರ ಸಹಕಾರ ಉಂಡು. ವರ್ಷ ವರ್ಷ ಮಲ್ಪುಲೆ ಎಡ್ಡೆ ರೀತಿಯಲ್ಲಿ ಆವಡು ಕೊಂಡೊಂದು ಇನ್ನು ಜಿಲ್ಲೆದ ನಾನಾ ತಂಡಲ ಬೈದ ಬಾರಿ ಸೋಕುಡು ಬಲ್ಲು ವೈಪುಣೆ ಎಂಕ್ಲು ಪೂರ ತೀಯ. ಆ ಬಲ್ಲು ವೈಪುಣಗೆ ಎಂಕ್ಲೆಗೆ ತಿಗಲ ರಟ್ಟೊಂದಿತ್ತು ಮಂಡ ಪಂತಡು ಆತ ಗರ್ವ ವೈಪುಣ ತುಳುನಾಡ್ದ ವೀರರು ಅಂಚಿನ ಸಾಹಸದ ಸಾಧನದ ಕೆಲಸನ ಕೆಸರ್ಲ ಮಲ್ಪುಣಂಚಿತ್ತನ ಜವನೇರು ನನಾತ್ ಬುಳೆವಡು ಆ ಪ್ರತಿಭೆಲೆ ಅರಳಡು ಐತ ಮುಖಾಂತರ ನನಾತ್ ಈ ಕ್ರೀಡೆ ಬುಳೆವಡು ಪಂಡೊಂದು ನೆಕ್ ಇನಿಯಾನ ಮಾಜಿ ಅನ್ಲ ರಡ್ನ ವರ್ಷ ಕೊಡಲೇ ಇದೆ ಲೇತಿನ ನಿಗಲೆ ಮಾತರೆಗಳ ಸೊಲಮೆನ್ ಸಲ್ಲಿಸವನು ಎಡ್ಡೆ ರೀತಿಯ ಈ ಕಾರ್ಯಕ್ರಮ ಯಶಸ್ವಿ ಆವಡನ್ನು ಪನ್ನೊಂದು ಇನ್ನು ಸಾಧಕರನ್ನು ಗುರುತಿಸವನಾಗಲೇ ಸನ್ಮಾನ ಮಲ್ಪುಣಂಚಿತ್ತನ ಕೆಲಸ ಎಡ್ಡೆಪ್ಪು ಕಾರ್ಯ ಅಂತ ಬಂದದು. ಕುಡರ ನವೀನರು ಪ್ರಜ್ವಲ್ ಮೊಗಲ್ನ ಇಡೀ ತಂಡಗ್ ಬಾರಿ ಎಡ್ಡೆ ರೀತಿದ ಕೂಟನ್ನು ಸೇರ್ಸಾದು ಜವನರನ್ನು ಸೇರ್ಸಾದು ತುಳುನಾಡದ ಪರಂಪರೆಯನ್ನು ಒರಿಪುಣ ಕೆಲಸ ಮಾಡಿದಾರೆ. ನಿಗಲಿಗೆ ಅಭಿನಂದನೆ.
ಇನ್ನ ಈ ಒಂಜಿ ಸಹ್ಯಾದ್ರಿ ಫ್ರೆಂಡ್ಸ್ ಒಡಿಯೂರು ಗುರುದೇವ ಬಳಗ ರೋಟರಿ ಕ್ಲಬ್ ಇನ್ನಿತರ ಸಂಘಟನೆ ಆಪಣಂಚಿನ ಈ ಒಂಜಿ 9ನೇ ವರ್ಷದ ನಮ್ಮ ಕೈಕಾರದ ಕೆಸರಡೊಂಜಿ ದಿನದ ಕಾರ್ಯಕ್ರಮ ನಮ್ಮನ್ನು ಉದ್ದೇಶದ ಪಾತ್ರರಂಚಿನ ನಮ್ಮ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿದ ನಿಕಟಪೂರ್ವ ಅಧ್ಯಕ್ಷರಲ್ಲ, ದಕ್ಷಿಣ ಕನ್ನಡ ಜಿಲ್ಲೆದ ಪೆರ್ಮೆದ ಸಂಸದರ್ಲ, ಎಂಕಲ್ ಮಾಂತ ಮಾರ್ಗದರ್ಶಕರಾಯಂಚಿನ ನಳಿನ್ ಕುಮಾರ್ ಕಟೀಲ್ರೆ, ಈ ಒಂಜಿ ಮಲ್ಲ ವೇದಿಕೆಡೆ ವಿರಾಜಮಾನರಾಯನಂಚಿನ ಬುಡಿಯಾರ್ ರಾಧಾಕೃಷ್ಣ ಐಕುಲೆ, ಸಾಜಾ ರಾಧಾಕೃಷ್ಣ ಆಳ್ವೆರೆ, ಕೃಷ್ಣ ಪ್ರಸಾದ್ ಆಳ್ವೆರೆ, ಶಶಿಕಿರಣ್ ರೇ ಸನ್ಮಾನನು ನಿಗಲ ಮಾಂತ ಪೆರ್ಮೆದ ಸನ್ಮಾನ ಸ್ವೀಕಾರ ಮಲ್ತನಂಜಿನ ರಾಮದಾಸ್ ರೈಕುಲೆ, ಪಂಚಾಯತ್ ಅಧ್ಯಕ್ಷರಂಜಿನ ಗೀತಕ್ಕ, ಅಂಚನೆ ಪಂಚಾಯತ್ ಸದಸ್ಯರ ಶ್ರೀಮತಿ ನಿಮಿತಕ್ಕ, ನೆಟ್ಟ ಉಪಸ್ಥಿತಿ ಪಂಜಿನ ಶಶಿಕಿರಣ್ ರೇ, ಭರತ್ ರೇ, ಪವನ್ ರೇ, ನಿನ್ನ ಆಯೋಜಕರ ಅಂಚಿನ ಪ್ರಜ್ವಲ್ ರೇ, ನವೀನ್ ರೇ, ಮೂಲ ಸೇರ್ತನಂಚಿನ ಮಾಂತ ಬಂದುಲೆ. ಒಂದು ಪಾತೆರ್ನಂಚಿನ ಪೊರ್ತತ್ತು ಆ ಬಲ್ಲೊಯ್ಪುನಂಚಿನ ಸ್ಪರ್ಧೆನ ತೂಪುನಂಚಿನ ಪೊರ್ತು ಬಹುಮಾನದ ತನ್ನಂಚಿನ ಗಲಿಗೆ. ಆಂಡ ಅನಿವಾರ್ಯವಾತ್ ಈ ಒಂಜಿ ವೇದಿಕೆಡ್ ನಮ್ಮ ಸಂಸ್ಕೃತಿನ ಪರಿಚಯ ಮಲ್ಪಡೈನ ಚಿನ್ನ ಒಂಜಿ ಸಂದರ್ಭ. ನಮ್ಮ ದೇಶದ ಬದುಕು ಕೃಷಿಲ ಋಷಿಲ. ಆ ಕೃಷಿ ಬದುಕು ಎಂಚೊಂಡು ಒಂದು ಪಿರರ ಇನಿತ IT BT ಯುಗಟ್ ನಮ್ಮ ಜವನೇರು ಜವಂತಿಯಲ್ಲಿ ಕಂಡದ ಆ ಒಂಜಿ ಕಮ್ಮೆ ನಡು ಕಂಡೊಡಿಪುನಂಚಿನ ಮಣ್ಣುಡು ನಮ್ಮ ನಮ್ಮ ಶಕ್ತಿ ಪ್ರದರ್ಶನ ಮಲ್ಪನ ಮುಖಾಂತರ ಆ ಹಿರಿಯರ್ನಾಗಲಿ ಆ ರೀತಿದ ಶ್ರಮನು ಪಡೆಯೊಂದಿತ್ತೇರು ನೆನಪು ಮಲ್ಪನಂಚಿನ ಸಂಗತಿನಿ ಮಲ್ತೊಂದುಲ್ಲ. ಆಟಿ ತಿಂಗೊಳ್ಟು ಸುಮಾರು 32 ದಿನ ಬರ್ಪಣು, ಐನು ಐತಾರ ಬರ್ಪಣು. 32 ದಿನ ನಂಗೆ ಗಮ್ಮತ್ತೆ, ಐನು ಐತಾರ ನಂಗೆ ಗಮ್ಮತ್ತೆ. ಆಂಡ ದುಂಬುದ ದಿನಟ್ಟು ಅವು ದುಂಬುದಾಗಲೇ ಬಾರಿ ಕಷ್ಟದ ದಿನ, ನಂಗೆ ಮಾಂತ ಇನಿ ಇಷ್ಟದ ದಿನ. ದಯಪಂಡ ಇನಿ ಆ ಆಟಿ ತಿಂಗಳು ನಂಗೆ ಬೇತೆ ಕಾರ್ಯಕ್ರಮ ಓಲ ಇಜ್ಜನ್ ಇರ್ತಾತೆ, ಶುಭ ದಿನ ಇಜ್ಜನ್ ಇರ್ತಾತೆ. ನಮ್ಮ ಇನಿ ನಮ್ಮ ಪರಂಪರೆಯನ್ನು ಪಿರವರ ನೆನಪು ಮಲ್ಪಂಚಿನ ಸಂಗತಿ ಮಲ್ತೊಂದುಲ್ಲ. ಈ ಪರಂಪರೆಯ ನೆನಪು ಮಲ್ಪನಾಗ ನುಪ್ಪು ಕೊರ್ಪಣಂಚಿನ ಆ ಬೆನ್ನಿ ಬೆನ್ಪನೆ ಎಲ್ಲ ಸುರೂಕು ನಮ್ಮ ನೆನಪು ಮಲ್ಪ ಆಯ್ತಾದ ನಮ್ಮ ಬದುಕೊಂಡು ಅನ್ಪೇನೆ ನಮ್ಮ ತೆರಿಯಂತು. ಇನಿ ನಮ್ಮ ಯುವ ಜನತೆ ನಾನವರ ಬೆನ್ನಿ ಬೆನ್ನರೆಲ್ಲ ಒಂಜಾತ ಆಸಕ್ತಿ ವಹಿಸವಡು. ಐನ ಒಟ್ಟಿಗೆ ನಮ್ಮ ದುಂಬುದ ಆಹಾರ ಪದ್ಧತಿ ಯಾನೇ ಕಡೆ ಈಗ ಪೋತಿತ್ತೆ ಆಟಿಡು ಸುಮಾರು 25 ವಸ್ತುಲೇನ ಆ ಒಂಜಿ ಪೌಷ್ಟಿಕ ಆಹಾರನ ತಯಾರು ಮಲ್ಪುವೆರ್ ಅನ್ಪೇನು ಯಾಕಂದ್ರೆ ಕಡೆ ರೆಡಿ ಮಲ್ತಿತ್ತೇರು. ಅವು ಕನಿಲ ಇಪ್ಪು, ತಜಂಕಿ ಇಪ್ಪು, ಪೆಲಕ್ಕಾಯಿ ಇಪ್ಪು, ಪೆರತ್ತಾರಿ ಇಪ್ಪು, ಇಂಚಿನ ಬೇತೆ ಬೇತೆ ವಸ್ತುಲೇನು ತಯಾರು ಮಲ್ತದೆ ಐನು ಆ ಸೇವನೆ ಮಲ್ಪ ಮುಖಾಂತರ ನಮ್ಮ ಆರೋಗ್ಯ ಎಲ್ಲ ಇಂಚ ಕಾಪಾಡೋಲಿ ಪನ್ಪುಣೇನು ತೋಲ್ಪರ್ತು ಕೊಡ್ತಿರ್ತಾರೆ. ಐನ ಒಟ್ಟಿಗೆ ಏನಂಜಿ ಕಡೆ ಕಡೆ ಬಿಲ್ಲವ ಸಮಾಜದ ನೆಕ್ಕು ಪೋನಾಗ ಆಗಲೇ ಒಲ್ಪಾರ್ತು ಬತ್ತದೇರ ಓಡಮುಟ್ಟ ಎತ್ತದೇರ ಆಡಮಟ್ಟದ ಮಾಂತ ವಸ್ತುಲೇನು ತೀರೊಂದಿತ್ತೇರು. ಇಂಥ ಪೀಳಿಗೆ ಐನು ತೋಡು ಒಂದು ಇಂದು ಇಂದುಲ ದೇಪಂಡ ನಮ್ಮ ಕುಲ ಕಸುಬನ್ನು ನಮ್ಮ ಮನಪರಬಲ್ಲಿ ಪನ್ಪುಣಂಚಿನ ಉದ್ದೇಶಲ ಇನಿ ಒಂಜಿ ಈ ಆಟಿದ ಕಾರ್ಯಕ್ರಮ ಆವಂತುಂಡು. ಆಯ್ನ ಒಟ್ಟಿಗೆ ಇನಿ ಸಾಂಸ್ಕೃತಿಕವಾತಲ ಸಾಮಾಜಿಕವಾತಲ ನಮ್ಮ ಒಟ್ಟಾಪಣಂಚಿನ ಸಂಗತಿಲ ಆಪುಂಡು. ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮ ಒಟ್ಟಾವ ಅಂಡ ಸಂಸ್ಕೃತಿದ ಪುದಾರ್ಡ್ ಭಾಷೆದ ಪುದಾರ್ಡ್ ಇನಿ ಒಟ್ಟಾಪನ ಬಂಡ ಈ ಆಟಿದ ಕೂಟಲು ಮಾತ್ರ. ಈ ಆಟಿದ ಕೂಟದ ಮುಖಾಂತರ ಇನಿ ನಮ್ಮ ಭಾಷೆಗಳ ಜಾಸ್ತಿ ಒತ್ತು ಕೊರ್ಪಣಂಚಿನ ಕೆಲಸ ಆ ಒಂದುಂಡು. ಕನ್ನಡ ಪಾತ್ರನಾಗಲ್ಲ ಇನಿ ತುಳು ಕಲ್ತದು ಆನಿ ಪಾತ್ರನಂಚಿನ ಕೆಲಸ ಇನಿ ಮಲ್ತೊಂದುಲ್ಲೇರು. ಆ ತುಳು ಭಾಷೆಗೆ ಇನಿ ಪ್ರಾತಿನಿಧ್ಯ ಕೊರ್ಪಂಚಿನ ಸಂದರ್ಭಡು ನಮ್ಮ ಆ ತುಳು ಭಾಷೆಯಲ್ಲ ಬಲಿಪಾವನ ಮುಖಾಂತರ ಆ ತುಳುತ್ತ ಭಾಷೆದ ಕಮ್ಮೆನೆಲ್ಲ ನಾನೊಂಜಿ ಸಮಾಜಕ್ಕೂ ಪರಿಚಯಿಸಪಂಚಿನ ಈ ಕೆಲಸ ಆವೊಂದುಂಡು. ವಿಶೇಷವಾದ ನಮ್ಮ ಕೈಕಾರಡು ನಡಪುನಂಚಿನ ಈ ಕೇಸರಡೊಂಜಿ ಕಾರ್ಯಕ್ರಮ ಒಂಜಿ ಭವ್ಯತೆ ಬೊಕ್ಕ ದಿವ್ಯತೆ ರಡ್ಡೆಲ್ಲ ಇನಿ ಈ ಸಮಾಜವು ಕೊರೊಂದುಂಡು. ದೇಪಂಡ ಸುಮಾರು ಕಡೆ ಕಾರ್ಯಕ್ರಮ ಆಪುಂಡು ಅಂಡ ಅಲ್ಪ ಆ ಒಂಜಿ ವೈಶಿಷ್ಟ್ಯಪೂರ್ಣವಾದ ಆಪಣಂಚಿನ ಕಾರ್ಯಕ್ರಮ ಒಂದು ನಮ್ಮ ಕೈಕಾರದ ಒಂದು ಪಂಡೊಂದು ಬಹುಶಃ ಯಾಲ್ನ ಒಂಬ ವರ್ಷ ಬತ್ತೆ ಅಂತ ಹೋಜಿನು ಒಲ್ಲ ಒಂಜಿ ವರ್ಷ ಬಾಕಿ ಆತ ನಾನು ನವೀನರೇ ಪ್ರತಿ ವರ್ಷ ಇಡೆಗೆ ಭಾಗವಹಿಸುವವರ ಅವಕಾಶ ಮಲ್ತುಕೊರ್ನಂಚಿನ ಈ ಒಂದು ಸಮಿತಿದ ಅಧ್ಯಕ್ಷರನಾಗಲಿ ಪದಾಧಿಕಾರಿನಾಗಲಿ ಪಿರರ ಸೌಮ್ಯ ಸಂದಾದ ಎನ್ನರಡ್ಡು ಪಾತೆರನ್ನು ಉಂಟವೆ.
ಆಗಮಿಸಿದ ವೇದಿಕೆ ಮಾತ ಗಣ್ಯರೇ, ಮೂಲು ಸೇರಿದಂಚಿನ ಮಾತ ಎನ್ನ ಸಹೋದರ ಸಹೋದರರೇ, ಪುಟಾಣಿ ಜೋಕ್ಲೆ, ಇತ್ತರೆ ರಾಧಾಕೃಷ್ಣ ಆಳ್ವರು ಪಂಡ್ಲೆಕ್ಕ ಕಳೆದ ಕೆಲವು ದಿನದ ಬುಕ್ಕ ಈ ಕೆಸರುಡೊಂಜಿ ದಿನ ಕೆಸರುಡೊಂಜಿ ಕಾರ್ಯಕ್ರಮ ಪಂಬಳ ಬೇತೆ ಬೇತೆ ಸಂಘಟನೆದಾಗ್ಲಿ ಒಂಜೇ ಸಂಘಟನೆ ಅವನವನು ಇಂಚಿನ ಕಾರ್ಯಕ್ರಮ ಹಮ್ಮೊಂದು ಇನಿ ಪ್ರತಿ ಜೋಕ್ಲೆಗ್ಲ ಕೆಸರಡು ಈ ಕಂಡ ಬಣ್ಣದಾದ ಕಂಡೋಡು ಈ ಕೆಸರು ಗೊಬ್ಬನಾಗ ಏತ ಕಷ್ಟ ಉಂಟು ಪರ್ಪಣ ಒಂದು ರೀತಿಯ ಅನುಭವ ಆಪ್ಗೆ ಖಂಡಿತ ಭಾರಿ ಸಂತೋಷ ಒಂದು ದಯಪಂಡ ಕರಿನ 50-100 ವರ್ಷದಿಂದ ಈ ಕಂಡ ಸಾಗುವಳಿ ಬರ್ತದೆ ಮಾತ ನಮ್ಮ ಹಿರಿಯರಾಗಲಿ ಬದುಕದಿತ್ತೇರು ಅಕಲು ತಮ್ಮ ಜೋಗುలను ವಿದ್ಯಾಭ್ಯಾಸ ಕಲ್ಪದಿತ್ತೇರಲ್ಲ, ನಮ್ಮ ಜೋಗುಲಿಗೆ ಒಂದು ಜೀವನ ಕೊರದಿತ್ತೇರಲ್ಲ. ನೀ ಕಂಡೋಡು ನೀ ಕಂಡೋಡು ಅಗಲು ಬೆಂದಿದೆ ನೀ ಕಂಡೋಡು ಅಗಲು ಮಂತ್ರಂಚಿನ ಉತ್ಪಾದನೆ ಇಡೀ ಅಗಲ ಸಂಸಾರವನ್ನು ಸಾಗುವ ನಮ್ಮ ತಗೊಂಡಿತ್ತ. ಆನ ಇತರ ಜೋಗುಲಿಗೆ ಎಗಲಿಗೆ ಮಾಜಿ ಸಂಸದರು ಪಂಡ್ಲೆಕ ಇನಿ ಆ ಬಾರ್ ಓಲಾಪುಡು ಐಟೆ ಅರಿವು ಓಲಾಪುಡು ಪನ್ಪುನವು ನಮ್ಮ ಈ ಜೋಕ್ಲೆಗೆ ಇನಿ ತಿಳಿಯೊಂದಿದ್ದಿ. ಆನ ಇನಿತ್ತ ಸಂಪ್ರದಾಯ ಪ್ರಕಾರ ಇತ್ತೆ ಈ ತುಳುನಾಡು ನಮ್ಮ ತುಳೊಂದಿಲ್ಲ ಮಾತ ಬಿಗಿಡ್ಲ ಈ ಕೆಸರೊಂಜಿ ದಿನ ಐತ ಒಟ್ಟಿಗೆ ಆ ಕೆಸರಿಗೆ ಜೋಕ್లను ಜಪ್ಪವರಂಚಿನ ಆ ಒಂಜಿ ಸಂಪ್ರದಾಯ ದೀವನ್ ನಡೆದವರ ದುಂಬುದ ದಿನಕ್ಕೂ ಖಂಡಿತವಾತಲ ಈ ಕೃಷಿಗೆ ಒಂಜಿ ಮಾನ್ಯತೆ ತಿಕ್ಕದೆ ದುಂಬುದ ದಿನಟ್ಟು ಕೃಷಿನೇ ಒಂಜಿ ಉದ್ಯಮದ ರೀತಿಯಲ್ಲಿ ಮಲ್ಪುರಂಚಿನ ಒಂಜಿ ಅವಕಾಶ ಅಲ್ಲ ಇತ್ತದ ಯುವಜನಕ್ಕೆ ಖಂಡಿತವಾದ ಅವಕಾಶ ಉಂಟು. ಐಕ್ ಬಡಾದು ಈ ಮಲ್ತರಂಚಿನ ಇಂಚಿನ ಈ ಕೆಸರೊಂಜಿ ದಿನ ಇದು ಕೇವಲ ಒಂದು ರೀತಿಯ ಆಟೋಟ ಸ್ಪರ್ಧೆ ಮಾತ್ರ ಅತ್ತೆ ಐತೊಟ್ಟಿಗೂ ಒಂದು ಮಾತ ಜನಕ್ಲೆಲ್ಲ ಮಾತ ಜಾತಿ ಮಾತ ಜಾತಿದಾಗಲೆಲ್ಲ ಒಟ್ಟಿಗೆ ಸೇರ್ಸದು ಒಂದು ಸೇರ್ಸದು ಮಲ್ಪರಂಚಿನ ಈ ಗೊಬ್ಬು ನೆಟ್ಟು ಆಯೆ ಮಲ್ಲಾಯೆ ಆಯೆ ಪಾಪದಾಯೆ ಎಮ್ಮಿಯ ಮಲ್ಪಡ ಒವ್ಲ ಇದ್ದಂದೆ ಭೇದ ಭಾವ ಇದ್ದಂದೆ ಇನ್ನು ಮಾತ ಮೂಲು ಸೇರಿದು ಇನಿ ಈ ಕಾರ್ಯಕ್ರಮ ನಮ್ಮೊಂದಿರು. ಇತ್ತನೆ ಆಳ್ವಿಯರ್ ಪಂಡ್ಲೆಕ ಒಂದು ಕಾರ್ಯಕ್ರಮ ಮಲ್ಪಡೋದು ಆತು ಸುಲಭ ಇಜ್ಜಿ ನೆತ್ತ ಪಿರೋಡು ಮಸ್ತ್ ಕೆಲಸ ಉಂಟು. ಇನಿ ಒಂಜಿ ದಿನ ಈ ಕಾರ್ಯಕ್ರಮ ಮುಗಿತು ಎಲ್ಲೆಗೆ ಮರತದೆ ಪಪ್ಪ. ಇನಿ ಐಟು ಕಾರ್ಯಕ್ರಮ ಬತ್ತದಾಗಲೇ ಆಯ್ತ ತಪ್ಪು ಮಾತ್ರ ಬೇರೆ ಹೊರತು ಐಕೆ ಆ ಮಂತ್ರ ಪ್ರಯತ್ನಗಳ ಅನುಭವವನ್ನು ಏರ್ಲ ಅಂಚೊಂದೇರು. ಇನಿ ಒಂಜಿ ಇಂಚಿನ ಕಾರ್ಯಕ್ರಮ ಮಲ್ಪಡೋದಾಂಡ ಕರಿನ ಒಂಜಿ ಒಂದು ತಿಂಗಳು ಬುಕ್ಕ ಇಂಚಿನಗೆ ಖಂಡಿತ ಅಕಲು ಒಂಜಿ ರೀತಿದ ಶ್ರಮ ಪಂಡ ಬೇತೆ ಉಳುವ ಉದ್ಯೋಗ ಬಿಡುದು ಈ ಒಂಜಿ ಶ್ರಮಟ್ಟು ಭಾಗ್ಯಾನ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಯಾದ ಕಾರಣ. ಅಂಚಾದ ಮುಗುಳು ಮಂತ್ರಂಚಿನ ಈ ಕಾರ್ಯಕ್ರಮ ಯಶಸ್ವಿಯಾದ 9 ವರ್ಷದ ಅಂಚನೆ 25 ವರ್ಷ ಆವಡು 50 ವರ್ಷ ಆವಡು ಈ ಕೈಕಾರಡು ಪ್ರತಿ ವರ್ಷದ ಆ ಯುವಕಿಯರು ದುಂಬು ಬರ್ತದೆ ಇಂಚಿನ ಕಾರ್ಯಕ್ರಮ ಮಲ್ಪಲ್ಪ ಮಾತ್ರ ಊರ್ದಾಗಲಿ ಸಹಕಾರ ಮಲ್ಪಡೆ ಪಂಡೊಂದು ಈ ನೆಂದು ಮಂತ್ರಂಚಿನ ಆಯೋಜನೆ ಮಂತ್ರಂಚಿನ ಪ್ರಜ್ವಲ ಅವಡು ನವೀನ್ ಅವಡು ಅಕ್ಲೆಗೆ ಬೆರಿಸಾಯದಿತ್ತನಂಚಿನ ಈ ಕೈಕಾರದ ಮಾತ ಅಕ್ಲೆಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಂತ್ರ ಅಕ್ಲೆಗೆ ಮಾತ್ರ ಒಂದಿಸದೆ ಎಲ್ಲ రెండు ಪಾತ್ರ. ಜೈ ಹಿಂದ್, ಜೈ ಕರ್ನಾಟಕ.
ಸಿನಿಮಾ.
ಪುತ್ತೂರು ಶ್ರೀ ಮಲಂಗೇಶ್ವರ ಅಂಜನೆ ನಮ್ಮ ನಮ್ಮನ ಪೂರ ದೈವದೇವರನ್ನ ಎಂದಂತೂ ಬಾರಿ ಪೂರ್ವದ ಮುಗಿತಲದ ಲೇಸಡೆ ನಮ್ಮಲ್ಲ ಸಹ್ಯಾದ್ರಿ ಫ್ರೆಂಡ್ಸ್ ಕೈಕಾರ ಅಂಜನೆ ಒಡಿಯೂರು ಗುರುದೇವ ಅಂಜನೆ ಎಂಗ್ಲ ರೋಟರಿ ಕ್ಲಬ್ ನಿರ್ಮಲ ಹಿಲ್ಸ್ ಒಂದು ಅವಕಾಶ ಒಂದು ನಡಪಣಂಜಿನ ಒಂದು ಕೆಸರದ ಗೊಬ್ಬು ಮನ್ಪಣ ದಿನಟ್ಟು ಬಾರಿ ಪೊರ್ಲುದ ಒಂದು ಕಾರ್ಯಕ್ರಮ ನಮ್ಮ ಉಲ್ಲ ಇತ ಮುಗಿತಲದ ಲೇಸದ ಕಡೆತ ಹಂತ ನಮ್ಮ ಬರ್ತದಲ್ಲ ಅನೇಕ ಬಲ್ಪುರ್ತಕ ಬಾರಿ ಎಡ್ಡೆಡ್ಡೆ ಕಾರ್ಯಕ್ರಮಗಳು ಆ ಒಂದು ಬರ್ತದೆ. ಈ ಒಂದು ಸಮಾರಂಭಡು ಉಪಸ್ಥಿತರಿಪ್ಪನ ಆತ್ಮೀಯರಾಯನ ಬೂಡಿಯಾರ್ ರಾಧಾಕೃಷ್ಣ ರೈಕ್ಲೆ, ರಾಧಾಕೃಷ್ಣ ಆಲ್ವರೆ, ಶಶಿಕಿರಣ್ ರೈಕ್ಲೆ, ಭರತನರೆ ಅಂತಾನೆ ನಮ್ಮ ಪವನ್ ರೇ, ಈ ಒಂದು ನಮ್ಮ ಸನ್ಮಾನ ಏನಂಜನ ರಾಮದಿದ್ದರ ಅಂಜನೆ ಪೂರ ವೇದಿಕೆ ಮುಂಭಾಗದ ಪುಣಂಜನ ಪೂರ ಮುಗುದ ಗಂಜನೆ. ಈ ಒಂದು ಕೆಸರು ದಿನ ದಾಯ ಮಲ್ಪುಡು ಕಾರ್ಯಕ್ರಮ ಉಂಡ ದುಂಬುದ ಕಾಲಟು ಆ ಕೆಸರು ಮತ್ತು ಮಲಂಪುರು ತರ ಮಲಂಪುರು ನಡೆದು ನಮ್ಮ ಅರಿಮಲ್ತದ ನಮ್ಮ ತಿನ್ನಂತ ಪುಣ ಉಂಪುಣಂಜನ ಹೊರತು ಈ ತರ ಐನ ಪಿರೋರ ನೆನಪು ಮಲ್ಪುಣಂಜನ ಕಾರ್ಯಕ್ರಮ ಒಂದು ಕೆಸರು ದಿನ ಬಾರಿ ಎಡ್ಡೆ ಕಾರ್ಯಕ್ರಮ. ಊರ್ದಾಗಲ ಪೂರ ಒಟ್ಟಿಗೆ ಸೇರಿದು ಊರ್ದಾಗಲ ಪೂರ ಅನ್ನ ಬೆಗ್ಗಿಲಗಡೆ ಅಕ್ಕ ತಂಗಿಯರಗಲೆ ಒಟ್ಟಿಗೆ ಸೇರಿದು ಒಂದು ದಿನ ಖುಷಿ ಪಡೆಪುಣ ದಿನ. ಅಂಜನೆ ಇದು ನನಗೆಲ್ಲ ಬಂದರೆ ನನ್ನ ರಾಜಕೀಯದ ಬರ್ತುಡ್ಲ ಒರಿಯಂತರಿ ಬಸವಂತಿತರ ಬರ್ತರು ಇಂಚಿನ ಕಾರ್ಯಕ್ರಮದ ಒಟ್ಟಿಗೆ ತೆಲ್ತದ ನೆಲ್ತದ ಒಂದು ಪಾತ್ರೆ ಒಂದು ಅವಕಾಶ ತಿಕ್ಕುನಂಜಿನ ಈ ಒಂದು ಕಾರ್ಯಕ್ರಮ ಬರೀ ಎಡ್ಡೆ ಊರುಡು ಇಂಚಿನ ಕಾರ್ಯಕ್ರಮ ಹೆಚ್ಚಿಗೆ ನಾನಾ ತಾಂಡ ಶಾಂತಿ ನೆಮ್ಮದಿ ಒರಿಯಂತರಿ ಸಹೋದ್ಯೋಗ ಒಂದು ನಮ್ಮ ಜೋಸದ ಮುಖಾಂತರ ಇಪ್ಪರ ಭಾರಿ ಅವಕಾಶ ಆಪಡು. ಇಂಚಿನ ಕಾರ್ಯಕ್ರಮ ಪ್ರತಿ ಊರುಟ್ಲ ಆವಡು. ನಮ್ಮ ಸಹ್ಯಾದ್ರಿ ಫ್ರೆಂಡ್ಸ್ ಏನ ಪ್ರಜ್ವಲ್ ಅಂಜನೆ ನಮ್ಮ ನವೀನ ನೇತೃತ್ವದ ಬರೀ ಪರ್ವಡುಲ್ಲ ತನಕ ನಮ್ಮ ಹಿರಿಯರ್ನಾಗ ಬರ ಬೈಕ್ ಬರೀ ಸಹಾಯತೆ ಒಂದು ಪ್ರತಿ ವರ್ಷ ಎಲ್ಲ ಈ ಕಾರ್ಯಕ್ರಮಗಳು ಬರಂತಿಲ್ಲ ಎಡ್ಡೆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಅದಕ್ಕೆ ನಮ್ಮ
ಈ ಮಣ್ಣದ ದೈವ ದೇವರಿಗೆ ಕೈ ಮುಗಿಯೊಂದು ಅಂಚನೆ ವೇದಿಕೆ ಪುನಃ ಮಾತಾ ಗಣ್ಯರೇ, ಸಹ್ಯಾದ್ರಿ ಫ್ರೆಂಡ್ಸ್ ನೆತ್ತ ಅಧ್ಯಕ್ಷರೇ ಪ್ರಜ್ವಲ್ ರೈಕುಲೆ, ಅಂಚನೆ ನವೀನ್ ರೈಕುಲೆ ಬೊಕ್ಕ ನಿಕ್ಲ ತಂಡ ಮಾತರೆಗ್ಲ ವಂದಿಸ ಒಂದು ಬತ್ತನಂಚಿನ ಮಾತಾ ಒಂದು ಭಗಿನಿಯರಿಗೆ ವಂದಿಸ ಒಂದು ಕ್ರೀಡಾಭಿಮಾನಿಗಳಿಗೆ ವಂದಿಸ ಒಂದು. ಇನ್ನಿತ ದಿನ ಸಹ್ಯಾದ್ರಿ ಫ್ರೆಂಡ್ಸ್ ರಿಜಿಸ್ಟರ್ ನೆತ್ತ 9ನೇ ವರ್ಷದ ನಮ್ಮ ಕೈಕಾರ್ಡ್ ಕೆಸರಡೊಂಜಿ ದಿನ ಕಾರ್ಯಕ್ರಮ ಬಾರಿ ಪೊರ್ಲುದ ಕಾರ್ಯಕ್ರಮನ ಆಯೋಜನೆ ಮಂತದ್ದು. ಅವೇ ರೀತಿ ಎನ್ನ ಮಿತ್ತ ಪ್ರೀತಿ ನೀದು ಈ ಮಣ್ಣುಡಂಜ ಎಂಕ ಗೌರವ ಸಂದಾಯರು ನಿಕ್ಲೆಗ್ ಸಹ್ಯಾದ್ರಿ ಫ್ರೆಂಡ್ಸ್ ಬುಕ್ಕ ಈ ಊರ್ದ ಮಾತಾರೆಗ್ಲ ಯಾನ್ ಕೈ ಮುಗಿದು ಎನ್ನ ಸೊಲ್ಮೆನ್ ಸಂದ ಒಂದಿಲ್ಲ. ದಯಪಂಡ ಯಾನ್ ಎಲ್ಲೆ ದಿಂಚಿ ಈ ಕೈಕಾರಡೊಂಜಿ ಅವಿನಾಭಾವ ಸಂಬಂಧ ಎಂಕ್. ದಯಪಂಡ ಯಾನ್ ವಿಟ್ಲದ ಎಂಡ್ಲ ಎಂಕ್ಲ ಕಾಲೇಜ್ ದಿನಟ್ಟು ಯಾನ್ ಇಡೆ ಬರ್ಪುನ ಜಾಸ್ತಿ ಇತ್ತುಂಡು, ಮುಲ್ಪದ ಫ್ರೆಂಡ್ಸ್ ಎಂಕ್ ಜಾಸ್ತಿ ಇತ್ತೇರು. ಅಂಡ ಎನ್ನ ಉದ್ಯೋಗ ನಿಮಿತ್ತ ಇತ್ತೆ ಊರುಡ ಪರ ಊರುಡ ಇತ್ತನ್ಲ ಎನ್ನ ಮುಕ್ತೆ ಈತ ವರ್ಷ ಕರಿನ್ಲ ಪ್ರೀತಿ ದೀದ್ ಎನ್ನನ್ನು ಗುರುತಿಸಾದ ಇಡೆ ಲೆತ್ತದೆ ನನ್ನ ಗೌರವ ಮಾಡ್ತಾರೆ. ನಿಕ್ಲೆಗ್ ಮಾತೆರೆಗ್ಲ ಸೊಲ್ಮೆ ಸಂದಾಯತ ಮಂತೊಂದು ಈ ಅವಕಾಶ ವಂದಿಸುವಂತೆ. ಜೈ ಹಿಂದ್, ಜೈ ಕರ್ನಾಟಕ.